ಒಂದೆಡೆ ಸರ್ಕಾರದ ಬಡವರ ಉದ್ಧಾರಕ್ಕಾಗಿ ಹಲವಾರು ಯೋಜನೆಗಳನ್ನು ರೂಪಿಸಿದ್ದು ಫಲಾನುಭವಿಗಳು ಯೋಜನೆಗಳ ಸದುಪಯೋಗ ಪಡೆದುಕೊಂಡರು. ಇನ್ನು ಹಲವು ಗ್ರಾಮಗಳು ಮೂಲಭೂತ ಸೌಕರ್ಯಗಳಿಂದ ದೂರ ಉಳಿದಿರುವುದು ದುರಾದೃಷ್ಟಕರ ಸಂಗತಿಯಾಗಿದೆ.
ಇನ್ನು 9 ಎಕರೆ ಜವಳಿ ಐತಲ್ಲ, ಅದನ್ನ ಯಾರು ಕೊಡ್ತಾರ? ಇನ್ನು 9 ಎಕರೆ ಜವಳಿ ಐತಲ್ಲ, ಅದನ್ನ ಯಾರು ಕೊಡ್ತಾರ?
ಅದು ಯಾರ ಜವಳಿ, ಯಾವ್ದಕ್ಕೆ ಜವಳಿ ಇಟ್ಟೈತೆ?
ಈ ಕೆನಲ್ ನೀರು ಬರೋದಿಲ್ರಿ.
ಮತ್ತು ನಿಮ್ದು ಅದ್ರಲ್ಲಿ ಪೈಪ್ ಲೈನ್ ನೀನು ಮಾಡ್ಕೊಂಡಿಲ್ಲ.
ಪೈಪ್ಲೈನ್ ತಪ್ಪದ, ಪೈಪ್ಲೈನ್ ಬಂದ್ ಮಾಡಿ ಬರ್ರಿ, ಕಾಯಿಲೆ ಬಂದ್ ಮಾಡಿ ಒಂದು ಉಗ್ಲೆ ಬಂದಾಗೈತದ. ನನಗೆ ಹಿಂಗೆ ಉಗ್ಗಿದ ಗಾಡಿ ಹಿಂಗೆ ಬಿಡ್ಕೊಳಕ ನಾನು ಬಿಡ್ಕೊಳಕ ಕೆನಲ್ ನೀರು.
ಅಲ್ಲಪ್ಪ, ಕೆನಾಲ್ ಮಾಡ್ಬೇಕಾದ್ರಪ್ಪ ಅಂದ್ರೆ ಕೆನಾಲ್ ಬಂದ್ಮೇಲೆ ಇವಾಗ ಜವಳಿ ಹಿಡಿದು ಅವಾಗ ಹಿಡಿದು ಹಿಡಿದಿಲ್ಲ.
ಯಾವಾಗಿಂದಾನೆ ಹೀಟ್ ಐತ್ರಿ, ಕೇಳ್ರಿ ಅವ್ರನ್ನ ಇಲ್ಲ ನೋಡು.
ನೀನೇನೋ ಅರ್ಜಿ ಕೊಟ್ಟಿಯಾ ಕಾಲೇ ನಾನು ಜವಳಿ ಹಿಡೋದು?
ಜವಳದಿಂದ ಸರ್ ಇವ್ರು ಅಡ್ಡಾಡ್ತಾರಲ್ಲ, ಅವ್ರಿಗೆ ಹೇಳಿ ಹೇಳ್ತೀನಿ ನಾನು.
ಅವ್ರಿಗೆ ಹೇಳಿದ್ರೆ ಬರಲ್ಲ, ಅರ್ಜಿ ಕೊಡ್ಬೇಕಲ್ಲ ಕೆನಾಲ್ ಇಲಾಖೆಗೆ ಅವ್ರಿಗೆ.
ಮತ್ತೆ ಯಾರಿಗೆ ಹೇಳ್ತೀನಿ? ಯಾರಿಗೆ?
ಅವ್ರು ಬಸವರಾಜ್ ಡಬಲಿಂಗ್ ಸಾಹೇಬ್ರು ಇದಾರಲ್ಲ ಇಲ್ಲಿ.
ಅವ್ರು ಬಂದಾಗ ಅವ್ರು ನಮ್ಮ ಹೊಲ್ದಾಗ ನಿಂದ್ರಂಗಿಲ್ಲ. ಅವ್ರು ಬರೇ ಅವ್ರ ಅಡ್ಡಾಡ ಹುಡುಗರ ದೋಸ್ತ ಮುಳ್ಳು ರೇಟ್ ತುಸ ಬೆಳೆದದ ಅದು.
ನಿಮ್ಮಲ್ಲಿ ಒಂದು ಮನವಿ ಮಾಡ್ತೀವಿ, ನೀವೇನು ಹೇಳ್ತೀರಲ್ಲ ಈಗ ನಾವು.
ಹೌದು, ಹೀಗೊಂದು ಘಟನೆ ನಡೆದಿದ್ದು ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಹೊಸ ಗುಮ್ಮಗೋಳ ಗ್ರಾಮದಲ್ಲಿ. ಸರ್ಕಾರದ ಯೋಜನೆಯಲ್ಲಿನ ನವಗ್ರಾಮಕ್ಕೆ ನಿರ್ಮಾಣಕ್ಕೆ ಸುಮಾರು 109 ಕೋಟಿ ರೂಪಾಯಿ ಅನುದಾನದಲ್ಲಿ ನಿರ್ಮಾಣವಾದರೂ ಇಲ್ಲಿನ ಮೂಲಭೂತ ಸೌಕರ್ಯಗಳು ಮರೀಚಿಕೆಯಾಗಿವೆ. ಇನ್ನು ಮೂಲಭೂತ ಸೌಕರ್ಯಗಳಿಗಾಗಿ ಗ್ರಾಮಸ್ಥರು ಅಲೆದು ಅಲೆದು ಸುಸ್ತಾದ ಸಂದರ್ಭ ಬಂದೊದಗಿದೆ. ಸಿಂಗಾಟಾಲೂರು ಏತ ನೀರಾವರಿ ಯೋಜನೆ ಹಮ್ಮಿಗಿ ಹತ್ತಿರದ ಡ್ಯಾಂ ಕಮ್ ಬ್ಯಾರೇಜ್ ನಿರ್ಮಾಣದ ಮುಳುಗಡೆಯಾದ ಪ್ರದೇಶವಾಗಿದೆ. ಇಲ್ಲಿನ ಪರಿಸ್ಥಿತಿಗೆ ತಕ್ಕಂತೆ ಕುಡಿಯುವ ನೀರು, ಬಸ್, ರಸ್ತೆ, ಬೀದಿ ದೀಪ, ಮಕ್ಕಳಿಗೆ ಅಂಗನವಾಡಿ ಶಾಲೆ ಹೀಗೆ ಹಲವಾರು ಸಮಸ್ಯೆ ಎದುರಿಸುತ್ತಿರುವ ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡಿಕೊಂಡರು.
ಸರಿ, ಇದು ಗುಮ್ಗೋಳ ಅಂತಕ್ಕದ್ದು ಒಂದು ನಮ್ಮ ಸಿಂಗಟಾಲೂರು ಏತ ನೀರಾವರಿ ಯೋಜನೆ ಒಂದು ಬ್ಯಾರೇಜಿಂದ ಮುಳುಗಡೆ ಇರ್ತಕ್ಕಂಥ ಊರಿದು. ಈ ಊರಿಗೆ ಆಗಲೇ ನಾವು 17 ವರ್ಷ ಹಿಂದೆ ಏನೇನು ಕೊಡಬೇಕಾಯ್ತು ಎಲ್ಲ ಸವಲತ್ತು ಮಾಡಿತ್ತಿಲ್ಲಿ. ಬಟ್ ಏನಂದರೆ ಜನರು ಕಾರಣಾಂತರಗಳಿಂದ ಇಲ್ಲಿ ಬರಲಿಲ್ಲ. ಅವ್ರಿಗೆ ಏನು ಇಷ್ಟ ಇದ್ದಿಲ್ಲ, ಏನು ಬರ್ಲಿಕ್ಕೆ ಏನಾಗ್ಬಿಡ್ತು, ಇಲ್ಲಿ ಮಾಡಿರ್ತಕ್ಕಂಥೆಲ್ಲ ಬಿಲ್ಡಿಂಗ್ಸ್ ಎಲ್ಲವೂ ಮೇಂಟೈನ್ ಮಾಡಲಿಕ್ಕೆಲ್ಲ ಅವು ಏನಾಗ್ಬಿಟ್ಟು ಅವು ಅನವಶ್ಯಕವಾಗಿ ಉಪಯೋಗ ಮಾಡ್ಲಿಕ್ಕೆ ಏನಾಗ್ಬಿಡ್ತು, ಬಿದ್ದೋಗ್ಬಿಟ್ಟು ಕೆಲವೊಂದು ಸ್ಕೂಲ್. ಈ ಥರ ಏನಾಗ್ಬಿಡ್ತು, ಜನರೇ ನಮಗಿನ್ನ ಈಗ ಈಗ ಬರ್ತಾಯಿದ್ರೆ ನಮಗೆ ಮೂಲಭೂತ ಸೌಕರ್ಯ ಆಗಿಲ್ಲ ಅಂತ ಬರ್ತದೆ. ಅದಕ್ಕೆ ನಾವು ಏನು ಇತ್ತೀಚೆಗೆ ಅಟ್ಲೀಸ್ಟ್ 2 ವರ್ಷ ನಂತರ ಒಂದು 30-40 ಕುಟುಂಬ ಬಂದವು ಇಲ್ಲಿ. ಈಗ ಅವರಿಗಾದ್ರೆ ನಾವು ಮೂಲಭೂತ ಸೌಕರ್ಯ.
ಗ್ರಾಮಸ್ಥರ ಮನವಿಗೆ ಸಹಕರಿಸಿ ತಾಲೂಕು ಆಡಳಿತ ತಂಡ ಭೇಟಿ ನೀಡಿ ಸ್ಥಳೀಯರ ಕುಂದುಕೊರತೆಗಳನ್ನು ಪರಿಶೀಲಿಸಿ ಈಗಾಗಲೇ ಇಲ್ಲಿನ ವ್ಯವಸ್ಥೆಗಳಿಗೆ ಸಂಬಂಧಪಟ್ಟಂತೆ ಸಭೆಯನ್ನ ಕರೆದು ಕೂಡಲೇ ಗ್ರಾಮಸ್ಥರ ಬೇಡಿಕೆಗಳಿಗೆ ಅನುಗುಣವಾಗಿ ರಸ್ತೆ ನಿರ್ಮಾಣ, ಕುಡಿಯುವ ನೀರಿನ ಸೌಕರ್ಯ, ರೇಷನ್ ಮುಂತಾದ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು.
ನಿರ್ಮಾಣ ಆಗೈತೆ ಯಾಕೆ ಸರ್ ಅದು?
ನಾವು ಈ ಸಭೆಯಲ್ಲಿ ಏನೆಲ್ಲ ನಮ್ಮ ಹೊಸ ಗುಂಪುಗಳ ಸಾರ್ವಜನಿಕರಿದ್ರು ಇವತ್ತು, ಅವ್ರ ಹತ್ರ ನಾವು ವಿಚಾರ ಮಾಡಿದಾಗ ನಮಗೆ ಮೊದಲು ತಿಳಿದಿರ್ತಕ್ಕಂಥ ವಿಷಯ ಏನಂತಂದರೆ, ಪುನರ್ವಸತಿ ಕೇಂದ್ರ ಏನು ನಮ್ಮ ಸಿಂಗಟಾಲೂರು ಏತ ನೀರಾವರಿ ಕೇಂದ್ರದವರು ಅಮ್ಗಿ ಬ್ಯಾರೇಜಲ್ಲಿ ನಿರ್ಮಾಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಹಳೆ ಗುಂಪುಗಳನ್ನು ಏನು ಪುನರ್ವಸತಿ ಮಾಡ್ಬೇಕಂದ್ರೆ ಶಿಫ್ಟೆಡ್ ಮಾಡ್ಬೇಕಂತ ಸಂದರ್ಭದಲ್ಲಿ ಶಿಫ್ಟೆಡ್.
ಒಟ್ಟಾರೆ ಮುಳುಗಡೆಯಾದ ಪ್ರದೇಶದಿಂದ ಸ್ಥಳಾಂತರವಾದರೂ ಸುಮಾರು 18 ವರ್ಷಗಳ ಆದರೂ ಗ್ರಾಮದ ಸಂಪೂರ್ಣ ಜನ ಹೊಸ ಗುಮ್ಮಗೋಳ ಗ್ರಾಮಕ್ಕೆ ಬಾರದ ಗ್ರಾಮಸ್ಥರು ಇಲ್ಲಿನ ಮೂಲಭೂತ ಸೌಕರ್ಯ ಸಿಗದ ಕಾರಣಕ್ಕಾಗಿ ಇನ್ನಾದರೂ ಅಧಿಕಾರಿಗಳು ಇಲ್ಲಿನ ಸ್ಥಳೀಯರಿಗೆ ಬದುಕಲು ಯೋಗ್ಯವಾದ ವ್ಯವಸ್ಥೆಯನ್ನ ಮಾಡಿಕೊಡುವುದು ನಮ್ಮೆಲ್ಲರ ಆಶಯವಾಗಿದೆ. Odachappa Tigari, 9 Live News.